ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ವೀರ್ಯ ಎಂದು ಪರಿಗಣಿಸುತ್ತಿರುವ ವೀರ್ಯವು ವಾಸ್ತವವಾಗಿ ನೀರು. ನೀವು ಇದನ್ನು ನಂಬದಿದ್ದರೆ ಒಮ್ಮೆ ನಿಮ್ಮ ವೀರ್ಯವನ್ನು ಪರೀಕ್ಷಿಸಿಕೊಳ್ಳಿ. ನಿಮ್ಮ ವೀರ್ಯದಲ್ಲಿ ವೀರ್ಯಾಣುಗಳಿಗಿಂತಲೂ 80% ಹೆಚ್ಚು ನೀರು ಇರುತ್ತದೆ. ದೇಹದಲ್ಲಿ 100% ಶುದ್ಧ ವೀರ್ಯವಿದ್ದರೆ ಒಬ್ಬ ಮಹಿಳೆ ಆ ಎರಡು ಹನಿಗಳಲ್ಲಿ ಆ ಪುರುಷನೊಂದಿಗೆ ಇಡೀ ರಾತ್ರಿ ಕಳೆಯಬಹುದು ಎಂದು ಹೇಳಲಾಗುತ್ತದೆ. ಒಬ್ಬ ಮಹಿಳೆಗೆ ಅವಳ ದೊಡ್ಡ ಆಯುಧ ಅವಳ ಸೌಂದರ್ಯ ಮತ್ತು ಪುರುಷನಿಗೆ ಅವನ ದೊಡ್ಡ ಶಕ್ತಿ ಅವನ ಪುರುಷತ್ವ. ಆದರೆ ಇಂದಿನ ಆಧುನಿಕ ಯುಗದಲ್ಲಿ ಅನೇಕ ಕೆಟ್ಟ ಅಭ್ಯಾಸಗಳಿಂದಾಗಿ ನಮ್ಮ ಯುವ ಸ್ನೇಹಿತರು ತಮ್ಮ ಪುರುಷತ್ವವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಮದುವೆಯ ನಂತರ ಅವರ ಜೀವನವು ನರಕಕ್ಕಿಂತ ಕೆಟ್ಟದಾಗುತ್ತದೆ. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನೀವು ಚಿಕ್ಕವರು, ನೀವು brahmacharya ಹೊಂದಿದ್ದೀರಿ, ನೀವು ವಿವಾಹಿತರು, ಅವಿವಾಹಿತರು ಅಥವಾ ಯಾವುದೇ ವಯಸ್ಸಿನವರು ಎಂದು ನಾನು ನಿಮಗೆ ಎಲ್ಲರಿಗೂ ಹೇಳುತ್ತೇನೆ. ಈ ವಿಡಿಯೋ ಪ್ರತಿಯೊಬ್ಬ ಪುರುಷನಿಗೂ ಆಗಿದೆ, ಏಕೆಂದರೆ ಈ ವಿಡಿಯೋದ 7ರಿಂದ 3 ನಿಮಿಷಗಳ ಒಳಗೆ ನಿಮ್ಮ ದೇಹದ ಶಕ್ತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಇದು ರಮೇಶ್ ಮತ್ತು ಮುಖೇಶ್ ಅವರ ಕತೆ. ಇಬ್ಬರು ಸಹೋದರರು. ಅವರ ಅಣ್ಣ ರಮೇಶ್ ಮೊದಲ ಕುಟುಂಬದಿಂದ ಮೊಬೈಲ್ ಫೋನ್ ಪಡೆದರು. ಇಂದು ನಮ್ಮ ಸಮಾಜದ ಸಮಸ್ಯೆ ಏನೆಂದರೆ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಮೊಬೈಲ್ ಫೋನ್ ನೀಡಲಾಗುತ್ತದೆ. ರಮೇಶ್ 17ನೇ ವಯಸ್ಸಿನಲ್ಲಿ ಮೊಬೈಲ್ ಫೋನ್ ಪಡೆದ ಮತ್ತು ಮುಖೇಶ್ ಚಿಕ್ಕವನಾಗಿದ್ದರಿಂದ ಮತ್ತು ಆಟಗಳು ಕ್ರೀಡೆಗಳಲ್ಲಿ ನಿರತನಾಗಿದ್ದರಿಂದ ಅವನ ಬಳಿ ಏನೂ ಇರಲಿಲ್ಲ. ನೀವು ನಂಬುವುದಿಲ್ಲ, ಆದರೆ ಅಣ್ಣ ರಮೇಶ್ ಫೋನ್ ತೊರೆತ ಕೇವಲ 21 ದಿನಗಳಲ್ಲಿ ಲೈಂಗಿಕ ಕ್ರಿಯೆ ನಡೆಸುವ ಅಭ್ಯಾಸವನ್ನು ಹೊಂದಿದ್ದ. ಒಂದು ದಿನ ಅವನಿಗೆ ಇದ್ದಕ್ಕಿದ್ದಂತೆ ತಲೆ ತಿರುಗುವಿಕೆ ಪ್ರಾರಂಭವಾಯಿತು ಮತ್ತು ವೈದ್ಯರನ್ನು ಸಂಪರ್ಕಿಸಿದ ನಂತರ ಇದೆಲ್ಲವೂ ದೌರ್ಬಲ್ಯದಿಂದಾಗಿ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಕೆಲವು ದಿನಗಳ ಕಾಲ ವೈದ್ಯರಿಂದ ಚಿಕಿತ್ಸೆ ಪಡೆದ ನಂತರ ರಮೇಶ್ ಚೇತರಿಸಿಕೊಂಡರು. ಕೆಲವು ವರ್ಷಗಳ ನಂತರ ರಮೇಶ್ ಮತ್ತು ಮುಖೇಶ್ ಇಬ್ಬರು ವಿವಾಹವಾದರು. ಮದುವೆಯ ನಂತರ ಏನಾಯಿತು ಎಂದು ನಿಮಗೆ ತಿಳಿದಿದೆಯೇ? ತಮ್ಮ ಮುಖೇಶ್ ಅವರ ಮಕ್ಕಳು 5 ವರ್ಷ ವಯಸ್ಸಿನವರಾದರು. ಆದರೆ ಅಣ್ಣ ರಮೇಶ್ ಇಲ್ಲಿಯವರೆಗೆ ತನ್ನ ರಾತ್ರಿ ಜೀವನವನ್ನು ಸರಿಯಾಗಿ ಆನಂದಿಸಲಿಲ್ಲ. ಏಕೆಂದರೆ ಅವರ ದೇಹದಲ್ಲಿ ವೀರ್ಯವಿತ್ತು, ಆದರೆ ಅದು ಯಾವುದೇ ಪ್ರಯೋಜನವಾಗಲಿಲ್ಲ. ಇಂದಿನ ಜಗತ್ತಿನಲ್ಲಿ ನೀವು ಹಣ ಸಂಪಾದಿಸದಿದ್ದರೆ ಪರವಾಗಿಲ್ಲ, ಆದರೆ ಮದುವೆಯ ನಂತರ ನಿಮಗೆ ಮಗುವಾಗದಿದ್ದರೆ ನಿಮ್ಮ ಮೇಲೆ ದುರ್ಬಲ ಎಂಬ ಕಳಂಕವನ್ನು ಹಾಕಲಾಗುತ್ತದೆ ಎಂದು ನಿಮಗೆ ತಿಳಿದಿದೆ. ಜನರು ರಮೇಶ್ ಅವರನ್ನು ತುಂಬ ಹಿಂಸಿಸಿದರು ಮತ್ತು ರಮೇಶ್ ಈ ಜಗತ್ತಿನಲ್ಲಿ ಇಲ್ಲ ಎಂದು ಗೇಲಿ ಮಾಡುತ್ತಿದ್ದರು. ಆದ್ದರಿಂದ ಈಗ ನೀವು ರಮೇಶ್ ಅವರಂತೆ ಆಗಬೇಕೇ ಅಥವಾ ಮುಖೇಶ್ ಅವರಂತೆ ಆಗಬೇಕೇ? ಅದು ನಿಮ್ಮ ಆಯ್ಕೆ. ಆದರೆ ನೀವು ಕಿರಿಯ ಸಹೋದರ ಮುಖೇಶ್ ಅವರಂತೆ ಆಗಲು ಮತ್ತು ನಿಮ್ಮ ವೀರ್ಯವನ್ನು ಶಕ್ತಿಯುತವಾಗಿಡಲು ಬಯಸಿದರೆ ಮುಂದಿನ ಹೆಜ್ಜೆ ಇಡಲಾಗುವುದು. ವಿಡಿಯೋವನ್ನು ಬಹಳ ಎಚ್ಚರಿಕೆಯಿಂದ ನೋಡಿ.
ಏಕೆಂದರೆ ಇಂದಿನ ವಿಡಿಯೋದಲ್ಲಿ ನಾವು ಅಂತಹ ಕೆಲವು ವಿಷಯಗಳ ಬಗ್ಗೆ ಮಾತನಾಡಲಿದ್ದೇವೆ. ಅದು ತಿಂದ ನಂತರ ನಿಮ್ಮ ಪುರುಷತ್ವವನ್ನು ಮರಳಿ ಪಡೆಯಲು ಸಾಧ್ಯವಾಗುತ್ತದೆ. ಮಾತ್ರವಲ್ಲದೆ ನಿಮ್ಮ ಜೀವನವು ಮಾನಸಿಕ ಮಟ್ಟದಲ್ಲಿಯೂ ಉತ್ತಮವಾಗಿ ಕಾಣುತ್ತದೆ. ನಿಮ್ಮ ಕೆಳಗಿನ ಭಾಗವನ್ನು ಬಲಪಡಿಸಲು ಸಾಧ್ಯವಾಗುತ್ತದೆ ಮತ್ತು ಶಕ್ತಿಯಿಂದ ತುಂಬಿರುತ್ತೀರಿ. ಆದ್ದರಿಂದ ಈಗ ಈ ಎಲ್ಲ ಆಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಈ ಆಹಾರಗಳಲ್ಲಿ ಕೆಲವನ್ನು ಬಳಸಿದರೂ ನೀವು ಪುರುಷತ್ವವನ್ನು ಗಳಿಸುವುದನ್ನು ಮತ್ತು 100% ಶುದ್ಧ ವೀರ್ಯವನ್ನು ತಯಾರಿಸುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಮೊದಲನೆಯದು ಕ್ಯಾಸ್ಟರ್ ಎಲೆಗಳು. ಈಗ ನೀವು ಹೇಳುತ್ತೀರಿ, ಏ ಸಹೋದರ, ನೀವು ಈ ಆಯುರ್ವೇದ ಗಿಡಮೂಲಿಕೆಗಳ ಬಗ್ಗೆ ಪ್ರತಿ ಬಾರಿಯೂ ಏಕೆ ಹೇಳುತ್ತಲೇ ಇರುತ್ತೀರಿ? ಆದರೆ ಕೇಳಿ, ಏಕೆಂದರೆ ನಾನು ಕಳೆದ ಒಂದು ತಿಂಗಳಿನಿಂದ ನಿಮಗಾಗಿ ಮಾತ್ರ ಸಂಶೋಧನೆ ಮಾಡುತ್ತಿದ್ದೇನೆ. ಆಯುರ್ವೇದದ ಪ್ರಕಾರ ಕ್ಯಾಸ್ಟರ್ ಎಲೆಗಳು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿವೆ. ಅಕ್ಷಯ್ ಕುಮಾರ್ ಅವರೊಂದಿಗಿನ ಸಂದರ್ಶನದಲ್ಲಿ ಪ್ರಧಾನಿ ಸ್ವತಃ ಕ್ಯಾಸ್ಟರ್ ಎಣ್ಣೆಯ ಪ್ರಯೋಜನಗಳನ್ನು ಹೇಳಿದ್ದರು. ಆದರೆ ಕ್ಯಾಸ್ಟರ್ ಎಲೆಗಳಿಂದ ವೀರ್ಯ ಸಂಖ್ಯೆಯನ್ನು ಸಹ ಹೆಚ್ಚಿಸಬಹುದು ಎಂದು ತಿಳಿದರೆ ನೀವು ಬಹುಶಃ ಆಶ್ಚರ್ಯಚಕಿತರಾಗಿರುವಿರಿ. ಕ್ಯಾಸ್ಟರ್ ಆಯುರ್ವೇದ ಔಷಧವು ಅನೇಕ ಗುಣಗಳನ್ನು ಹೊಂದಿದೆ. ವೀರ್ಯದ ಗುಣಮಟ್ಟವು ಸುಧಾರಿಸುತ್ತದೆ. ಇದು ನಿಮ್ಮ ವೀರ್ಯ ದಪ್ಪವಾಗಿಸುತ್ತದೆ. ಆದರೆ ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ಅನೇಕ ಜನರು ವೀರ್ಯವನ್ನು ಹೆಚ್ಚಿಸುವುದರ ಮೇಲೆ ಮಾತ್ರ ಗಮನ ಹರಿಸುತ್ತಾರೆ. ಆದರೆ ನಿಮ್ಮ ದೇಹದಲ್ಲಿನ ವೀರ್ಯವು ಉತ್ತಮವಾಗಿದ್ದರೆ ಆ ವೀರ್ಯದ ಆರೋಗ್ಯವು ಕೆಟ್ಟದಾಗಿದ್ದರೆ ಏನು? ಅದಕ್ಕಾಗಿಯೇ ನಾನು ಒಂದು ಪಟ್ಟಿಯನ್ನು ಮಾಡಿದ್ದೇನೆ. ನಾನು ವೀರ್ಯದ ಗುಣಮಟ್ಟವನ್ನು ಸುಧಾರಿಸುವ ಕ್ಯಾಸ್ಟರ್ ಆಯಿಲ್ನಿಂದ ಪ್ರಾರಂಭಿಸಿದ್ದೇನೆ. ಇದನ್ನು ಬಳಸಲು ನೀವು ಅದನ್ನು ಪೇಸ್ಟ್ ಮಾಡಿಕೊಳ್ಳಬೇಕು. ಆದ್ದರಿಂದ ಮೊದಲು ಸ್ವಲ್ಪ ಒಣಗಿದ ಕ್ಯಾಸ್ಟರ್ ಆಯಿಲನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಳ್ಳಿ. ನೀವು ಎಲೆಗಳನ್ನು ಹುಡುಕಿ ನಂತರ ಅವುಗಳನ್ನು ಪುಡಿ ಮಾಡಿಕೊಳ್ಳಬೇಕು. ಇದರ ನಂತರ 2 ಚಮಚ ಜೇನುತುಪ್ಪವನ್ನು ಅರ್ಧ ಚಮಚ ಪುಡಿಯಲ್ಲಿ ಬೆರೆಸಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಿರಿ. ಇದನ್ನು ಕೇವಲ 2 ವಾರಗಳ ಕಾಲ ಪ್ರಯತ್ನಿಸಿ, ನಂತರ ನಿಮ್ಮ ವೀರ್ಯ ವರದಿಯನ್ನು ಪಡೆಯಬಹುದು. ಜೇನುತುಪ್ಪವನ್ನು ಈ ಎಲೆಗಳ ಪುಡಿಯೊಂದಿಗೆ ಬೆರೆಸಿ ತಿನ್ನುವುದರಿಂದ ವೀರ್ಯ ದಪ್ಪ ಮತ್ತು ಬಲವಾಗಿರುತ್ತದೆ. ಪಟ್ಟಿಯಲ್ಲಿರುವ ಎರಡನೆಯ ಹೆಸರು ಬೆಳ್ಳುಳ್ಳಿ. ಸ್ನೇಹಿತರೆ, ಬೆಳ್ಳುಳ್ಳಿ ನಮ್ಮ ದೇಶದಲ್ಲಿ ಪ್ರತಿಯೊಂದು ಮನೆಯಲ್ಲೂ ನೀವು ಬಹುಶಃ ಕಾಣಬಹುದಾದ ಒಂದು ವಿಷಯ. ಬೆಳ್ಳುಳ್ಳಿಯನ್ನು ಹಲವು ವರ್ಷಗಳಿಂದ ಆಹಾರದ ರುಚಿಯನ್ನು ಹೆಚ್ಚಿಸಲು ಬಳಸಲಾಗುತ್ತದೆ. ಆದರೆ ಇದು ಕೇವಲ ಆಹಾರದ ರುಚಿಯನ್ನು ಹೆಚ್ಚಿಸುವುದೇ ಅಲ್ಲ. ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಎಂಬ ಸಂಯುಕ್ತವು ಕಂಡುಬರುತ್ತದೆ. ಇದು ಪುರುಷರ ದೇಹದಲ್ಲಿ ರಕ್ತದ ಹರಿವು ಮತ್ತು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಇದು ನಮ್ಮ ವೀರ್ಯವನ್ನು ದಪ್ಪ ಮತ್ತು ಶಕ್ತಿಯುತವಾಗಿಸುತ್ತದೆ. ಆದರೆ ಸ್ನೇಹಿತರೆ, ವೀರ್ಯ ದಪ್ಪವಾದ ನಂತರವೂ ಜನರು ತಮ್ಮ ಸಂಗಾತಿಯನ್ನು ಸರಿಯಾಗಿ ತೃಪ್ತಿಪಡಿಸಲು ಸಾಧ್ಯವಾಗುವುದಿಲ್ಲ. ಅವರ ವೀರ್ಯ ಬೇಗನೆ ಹೊರಬರುತ್ತದೆ ಮತ್ತು ಅವರ ಕೆಳಗಿನ ಭಾಗದ ಗಾತ್ರದಲ್ಲಿ ಸಮಸ್ಯೆ ಇರುತ್ತದೆ. ಈಗ ಈ ಸಮಸ್ಯೆ ಅನೇಕ ಜನರಿಗೆ ಬರುತ್ತದೆ. ಆದರೆ ನಾಚಿಕೆಯಿಂದಾಗಿ ಯಾರೂ ಮುಕ್ತವಾಗಿ ಮಾತನಾಡಲು ಸಾಧ್ಯವಾಗುವುದಿಲ್ಲ ಮತ್ತು ಸರಿಯಾದ ಮಾಹಿತಿಯ ಕೊರತೆಯಿಂದಾಗಿ ಅವರು ಮಾರುಕಟ್ಟೆಯಿಂದ ಯಾವುದೇ ಉತ್ಪನ್ನವನ್ನು ಈ ಕ್ಯಾಪ್ಸೂಲ್ನಿಂದ ನನಗೆ ಕುದುರೆಯ ಶಕ್ತಿ ಸಿಗುತ್ತದೆ ಮತ್ತು ಯಾರೂ ನನ್ನನ್ನು ತಡೆಯಲು ಸಾಧ್ಯವಿಲ್ಲ ಈಗ ನನ್ನ ಗಾತ್ರವನ್ನು ಹೆಚ್ಚಿಸುವ ಮೂಲಕ ನನ್ನ ಭಾಗವು ಖಂಡಿತವಾಗಿಯೂ ಕೆಳಗೆ ಬಲಗೊಳ್ಳುತ್ತಿದೆ. ಆದರೆ ಮಾರುಕಟ್ಟೆಯಿಂದ ಯಾವುದೇ ರಾಸಾಯನಿಕ ಉತ್ಪನ್ನವನ್ನು ಖರೀದಿಸಿದರೆ ನೀವು ಅದರ ಅಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು ಎಂದು ಅಧ್ಯಯನವೊಂದು ತೋರಿಸಿದೆ. ನಮ್ಮ ಪಟ್ಟಿಯಲ್ಲಿರುವ ಮುಂದಿನ ಹೆಸರು ದಾಳಿಂಬೆ. ಸ್ನೇಹಿತರೆ, ದಾಳಿಂಬೆ ವೀರ್ಯವನ್ನು ಹೆಚ್ಚಿಸಲು ಅತ್ಯುತ್ತಮ ಮನೆ ಮದ್ದುಗಳಲ್ಲಿ ಒಂದಾಗಿದೆ. ಇದರ ಸಹಾಯದಿಂದ ನೀವು ಮನೆಯಲ್ಲಿ ಕುಳಿತು ಕೆಲವೇ ದಿನಗಳಲ್ಲಿ ನಿಮ್ಮ ವೀರ್ಯದ ಪ್ರಮಾಣ ಮತ್ತು ಗುಣಮಟ್ಟ ಎರಡನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿಸಬಹುದು. ನಿಮ್ಮ ಆಹಾರದಲ್ಲಿ ದಾಳಿಂಬೆಯನ್ನು ನಿಯಮಿತವಾಗಿ ತಿನ್ನುವ ಮೂಲಕ ಅಥವಾ ದಾಳಿಂಬೆ ರಸವನ್ನು ಕುಡಿಯುವ ಮೂಲಕ ನಿಮ್ಮ ದೇಹದ ದೌರ್ಬಲ್ಯವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ಆಹಾರ ತಜ್ಞರ ಪ್ರಕಾರ ದಾಳಿಂಬೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಕರ್ಷಣ ನಿರೋಧಕಗಳು ಮತ್ತು ಇತರ ಪೋಷಕಾಂಶಗಳಿವೆ. ಇದು ನಮ್ಮ ದೇಹವು ಹೊಸ ವೀರ್ಯವನ್ನು ತ್ವರಿತವಾಗಿ ಉತ್ಪಾದಿಸಲು ಸಹಾಯ ಮಾಡುತ್ತದೆ. ದುರ್ಬಲ ದೇಹದಿಂದ ಜೀವನವನ್ನು ಕಳೆದುಕೊಂಡ ಜನರು ಲೈಂಗಿಕತೆಯಿಂದ ದುರ್ಬಲರಾಗಿರುತ್ತಾರೆ. ಅವರು ಪ್ರತಿದಿನ ಮಲಗುವ 1 ಅಥವಾ 2 ಗಂಟೆಗಳ ಮೊದಲು ಖಂಡಿತವಾಗಿಯೂ ದಾಳಿಂಬೆ ರಸವನ್ನು ಕುಡಿಯಬೇಕು. ಕೆಲವು ದಿನಗಳ ನಂತರ ವೀರ್ಯದ ಸಂಖ್ಯೆ ಹೆಚ್ಚಾಗುತ್ತದೆ ಮತ್ತು ಅದರ ಚಲನಶೀಲತೆಯು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಪಟ್ಟಿಯಲ್ಲಿರುವ ಮುಂದಿನ ಹೆಸರು ಕುಂಬಳಕಾಯಿ ಬೀಜಗಳು. ನೀವು ಇದನ್ನು ಕೇವಲ ಕುಂಬಳಕಾಯಿ ಬೀಜ ಎಂದು ತಿಳಿದಿರಬಹುದು. ಸತು ಮತ್ತು ಒಮೆಗಾ-3 ಕೊಬ್ಬಿನ ಆಮ್ಲಗಳು ಕುಂಬಳಕಾಯಿ ಬೀಜಗಳಲ್ಲಿ ಕಂಡುಬರುತ್ತವೆ. ಇದು ಪುರುಷರ ಕೆಳಗಿನ ಭಾಗದಲ್ಲಿ ರಕ್ತದ ಹರಿವು ಮತ್ತು ರಕ್ತ ಪರಿಚಲನೆಯನ್ನು ಹೆಚ್ಚಿಸಲು ಕೆಲಸ ಮಾಡುತ್ತದೆ. ವೀರ್ಯದ ಪ್ರಮಾಣ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲು ಇದು ಅತ್ಯುತ್ತಮ ಮಾರ್ಗವಾಗಿದೆ. ಇದಕ್ಕಾಗಿ ನೀವು ಕೆಲವು ವಾರಗಳವರೆಗೆ ದಿನಕ್ಕೆ 2 ಬಾರಿ ಅರ್ಧ ಇಡೀ ಕುಂಬಳಕಾಯಿ ಬೀಜಗಳನ್ನು ತಿನ್ನಬೇಕು. ಇದು ನಿಮ್ಮ ವೀರ್ಯ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಇದು ಮಾತ್ರವಲ್ಲದೆ ಇದರ ಹೊರತಾಗಿ ಇದು ನಿಮ್ಮ testosterone ಅನ್ನು ಹೆಚ್ಚಿಸುತ್ತದೆ. ಪಟ್ಟಿಯಲ್ಲಿರುವ ಮುಂದಿನ ಹೆಸರು ವಾಲ್ನಟ್. ಇದನ್ನು ನೀವೆಲ್ಲರೂ ಒಮ್ಮೆಯಾದರೂ ತಿಂದಿರಬೇಕು. ವಾಲ್ನಟ್ ಒಮೆಗಾ-3 ಕೊಬ್ಬಿನಾಮ್ಲಗಳು ಮತ್ತು ನಮ್ಮ ಕೆಳಭಾಗದಲ್ಲಿ ರಕ್ತದ ಹರಿವನ್ನು ಸುಧಾರಿಸುವ ಮತ್ತು ರಕ್ತ ಪರಿಚಲನೆಯನ್ನು ಸುಧಾರಿಸುವ ಇತರ ಅನೇಕ ಅಂಶಗಳನ್ನು ಒಳಗೊಂಡಿದೆ. ವಾಲ್ನಟ್ ನಮ್ಮ ವೀರ್ಯವನ್ನು ಸುಧಾರಿಸುವುದರ ಜೊತೆಗೆ ನಮ್ಮ ದೇಹವನ್ನು ಬಲಪಡಿಸುತ್ತದೆ ಮತ್ತು ನಮ್ಮ ಮನಸ್ಸನ್ನು ಚುರುಕುಗೊಳಿಸುತ್ತದೆ. ಕೆಲವು ದಿನಗಳವರೆಗೆ ದಿನಕ್ಕೆ 2 ಬಾರಿ 50 ಗ್ರಾಂ ವಾಲ್ನಟ್ಗಳನ್ನು ತಿನ್ನುವುದರಿಂದ ನಮ್ಮ ವೀರ್ಯವನ್ನು ಸುಧಾರಿಸುತ್ತದೆ. ನೀವು ಬಯಸಿದರೆ ನೀವು ಹಾಲಿನೊಂದಿಗೆ ವಾಲ್ನಟ್ಗಳನ್ನು ಸಹ ತೆಗೆದುಕೊಳ್ಳಬಹುದು. ಕೆಲವೊಮ್ಮೆ ಜನರು ಕೊಳಕು ಚಿತ್ರಗಳಿಗೆ ವ್ಯಸನಿಯಾಗಿರುತ್ತಾರೆ. ಸರಿಯಾದ ಸಮಯದಲ್ಲಿ ಅವರು ಆಯುಧವು ಬಿಟ್ಟು ಬಿಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಸಂಗಾತಿಯ ಮುಂದೆ ಮುಜುಗರಕ್ಕೊಳಗಾಗುವುದನ್ನು ಬಿಟ್ಟು ನಿಮಗೆ ಬೇರೆ ದಾರಿಯಿಲ್ಲ. ಮತ್ತು ನೀವು ಈಗಾಗಲೇ ಇದನ್ನು ಅನುಭವಿಸುತ್ತಿದ್ದರೆ ಇಂದಿನಿಂದಲೇ ನಿಮ್ಮ ಆಹಾರದಲ್ಲಿ ವಾಲ್ನಟ್ಗಳನ್ನು ಸೇರಿಸಿ. ಈಗ ನಾನು ನಿಮಗೆ ಶಕ್ತಿಯ ಅತ್ಯುತ್ತಮ ಮೂಲವೆಂದು ಪರಿಗಣಿಸಲಾದ ಆಹಾರದ ಬಗ್ಗೆ ಹೇಳಲಿದ್ದೇನೆ ಮತ್ತು ಆ ಆಹಾರ ಬಾಳೆಹಣ್ಣು. ಆಯುರ್ವೇದದ ಪ್ರಕಾರ ಬಾಳೆಹಣ್ಣು ನಮ್ಮ ವೀರ್ಯಕ್ಕೆ ತುಂಬ ಪ್ರಯೋಜನಕಾರಿ. ಇದು ದಿನದಲ್ಲಿ ಯಾವುದೇ ಸಮಯದಲ್ಲಿ ತಿನ್ನಬಹುದಾದ ಆಹಾರವಾಗಿದೆ. ಹಾಗಾಗಿ ಜನರು ಇದನ್ನು ತಿನ್ನುತ್ತಾರೆ. ಜನರು ಇದನ್ನು ಬೆಳಗ್ಗೆ ಉಪಹಾರದೊಂದಿಗೆ ಅಥವಾ ವ್ಯಾಯಾಮ ಇತ್ಯಾದಿಗಳ ನಂತರ ತಿನ್ನಲು ಇಷ್ಟಪಡುತ್ತಾರೆ. ಏಕೆಂದರೆ ಇದು ತ್ವರಿತ ಶಕ್ತಿವರ್ಧಕ ಎಂದು ಪರಿಗಣಿಸಲಾಗುತ್ತದೆ. ಇದು ಬ್ರೋಮಾಲಿನ್ ಎಂಬ ಕಿಣ್ವವನ್ನು ಹೊಂದಿರುತ್ತದೆ ಮತ್ತು ಇದರಲ್ಲಿ ವಿಟಮಿನ್ ಬಿ ಇದ್ದು ತ್ರಾಣ, ಶಕ್ತಿ ಮತ್ತು ವೀರ್ಯದ ಪ್ರಮಾಣ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲು ಕೆಲಸ ಮಾಡುತ್ತದೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನಿಯಮಿತವಾಗಿ 2 ಬಾಳೆಹಣ್ಣುಗಳನ್ನು ತಿನ್ನುವವರು ಯಾವುದೇ ವೀರ್ಯ ಸಮಸ್ಯೆಯನ್ನ ಎದುರಿಸಬೇಕಾಗಿಲ್ಲ. ಈಗ ಪಟ್ಟಿಯಲ್ಲಿರುವ ಮುಂದಿನ ಹೆಸರು ಕ್ಯಾರೆಟ್. ಇಲ್ಲಿಯವರೆಗೆ ನಾವು ನಮ್ಮ ದೃಷ್ಟಿ ಹೆಚ್ಚಿಸಲು ಮಾತ್ರ ಕ್ಯಾರೆಟ್ ತಿನ್ನುತ್ತಿದ್ದೇವೆ. ಆದರೆ ನಾನು ನಿಮಗೆ ಒಂದು ಕುತೂಹಲಕಾರಿ ವಿಷಯವನ್ನು ಹೇಳುತ್ತೇನೆ. Harvard University School of Public ಹೆಲ್ತ್ನ ಕೆಲವು ಸಂಶೋಧಕರು ತಮ್ಮ ಅಧ್ಯಯನದಲ್ಲಿ ಕ್ಯಾರೆಟ್ ನಿಮ್ಮ ಕೆಳಭಾಗದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ ಎಂದು ಕಂಡುಕೊಂಡಿದ್ದಾರೆ. 200 ಕಾಲೇಜು ವಿದ್ಯಾರ್ಥಿಗಳ ಮೇಲೆ ನಡೆಸಲಾದ ಈ ಅಧ್ಯಯನದಲ್ಲಿ ಪ್ರತಿಯೊಬ್ಬರನ್ನು ವಿವಿಧ ರೀತಿಯ ಹಣ್ಣುಗಳು ಮತ್ತು ತರಕಾರಿಗಳನ್ನು ತಿನ್ನಲು ಹೇಳಲಾಯಿತು. ನಂತರ ಅವರ ವೀರ್ಯವನ್ನು ಪರೀಕ್ಷಿಸಲಾಯಿತು. ಪರೀಕ್ಷೆಯ ಫಲಿತಾಂಶವು ಎಲ್ಲರನ್ನ ಆಶ್ಚರ್ಯಗೊಳಿಸಿತು. ಕ್ಯಾರೆಟ್ನಿಂದಾಗಿ ವೀರ್ಯದ ಸಾಮರ್ಥ್ಯವು 6% ರಿಂದ 8% ಹೆಚ್ಚಾಗಿದೆ ಎಂದು ಫಲಿತಾಂಶವು ತೋರಿಸಿದೆ. ಕ್ಯಾರೆಟ್ ವಿಟಮಿನ್ ಎ ನಂತಹ ಉತ್ಕರ್ಷಣ ನಿರೋಧಕಗಳಾಗಿ ಪರಿವರ್ತಿಸುತ್ತದೆ. ಇದು ನಮ್ಮ ವೀರ್ಯವನ್ನು ಆರೋಗ್ಯಕರವಾಗಿರಿಸುತ್ತದೆ. ಆದರೆ ಕ್ಯಾರೆಟ್ ಒಳಗೆ ಅಂತಹ ನೈಸರ್ಗಿಕ ಗುಣಮಟ್ಟವಿದೆ, ಅದು ಈ ಸಮಸ್ಯೆಯನ್ನ ಪರಿಹರಿಸಬಹುದು. ಅದಕ್ಕಾಗಿಯೇ ನೀವು ನಿಮ್ಮ ಆಹಾರದಲ್ಲಿ ಕ್ಯಾರೆಟ್ ಅನ್ನು ಸೇರಿಸಿಕೊಳ್ಳಬೇಕು. ಮತ್ತು ಕೊನೆಯದಾಗಿ, ಖರ್ಜೂರವು ವಿಟಮಿನ್ ಎ ಉತ್ತಮ ಮೂಲವಾಗಿದೆ. ಖರ್ಜೂರವು ನಮ್ಮ ಆಹಾರದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸೇರಿಸಲಾದ ಸಾಮಾನ್ಯ ಆಹಾರವಾಗಿದೆ. ಆದರೆ ಪುರುಷರಿಗೆ ಖರ್ಜೂರ ಎಷ್ಟು ಪ್ರಯೋಜನಕಾರಿ ಎಂದು ಹಲವರಿಗೆ ತಿಳಿದಿಲ್ಲ ಎಂಬುದು ಬೇರೆ ವಿಷಯ. ಖರ್ಜೂರವು ಬಹಳಷ್ಟು ಉತ್ಕರ್ಷಣ ನಿರೋಧಕಗಳು, ಜೀವಸತ್ವಗಳು ಮತ್ತು ಖನಿಜಗಳನ್ನು ಹೊಂದಿರುತ್ತದೆ. ಖರ್ಜೂರದಲ್ಲಿ ನಮ್ಮ ವೀರ್ಯವು ಹಾಳಾಗದಂತೆ ರಕ್ಷಿಸುವ ಖನಿಜಗಳಿವೆ. ಖರ್ಜೂರದ ಬಗ್ಗೆ ಒಂದು ಕುತೂಹಲಕಾರಿ ವಿಷಯವನ್ನು ನಾನು ನಿಮಗೆ ಹೇಳುತ್ತೇನೆ. ನಿಮ್ಮ ದುರ್ಬಲ ವೀರ್ಯವನ್ನು ಬಲಪಡಿಸಲು ನೀವು ಒಂದು ಹಿಡಿ ಖರ್ಜೂರವನ್ನು ತಿನ್ನುವ ಅಗತ್ಯವಿಲ್ಲ. ನೀವು ದಿನಕ್ಕೆ ಕೇವಲ 3 ರಿಂದ 5 ಖರ್ಜೂರವನ್ನು ಮಾತ್ರ ತಿಂದರೆ ಸಾಕು. ಇದರ ಹೊರತಾಗಿ ಒಂದು ನಿಯಮಿತ ವಿಧಾನವೂ ಇದೆ. ಇದನ್ನು ಅನೇಕ ಜನರು ಪ್ರಯತ್ನಿಸುವುದನ್ನು ನೋಡಿದ್ದೇನೆ. ನೀವು 4 ರಿಂದ 6 ಖರ್ಜೂರವನ್ನು ತೆಗೆದುಕೊಂಡು ಅವುಗಳನ್ನು ಉಗುರು ಬೆಚ್ಚಗಿನ ಹಾಲಿನಲ್ಲಿ ಹಾಕಿ ರಾತ್ರಿ ಇಡೀ ಹಾಲಿನಲ್ಲಿ ನೆನೆಸಿಡಬೇಕು. ನಂತರ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅವುಗಳನ್ನು ತಿನ್ನಬೇಕು. ಈ ರೀತಿಯಾಗಿ ಖರ್ಜೂರದ ಜೊತೆಗೆ ನೀವು ಹಾಲಿನ ಪ್ರಯೋಜನಗಳನ್ನು ಸಹ ಪಡೆಯುತ್ತೀರಿ. ಆದ್ದರಿಂದ ಸ್ನೇಹಿತರೆ, ಇವುಗಳು ನಿಮ್ಮ ವೀರ್ಯದ ಕಳೆದು ಹೋದ ಶಕ್ತಿಯನ್ನು ಮರಳಿ ತರುವ ಎಲ್ಲ ಆಹಾರಗಳಾಗಿವೆ. ಬ್ರಹ್ಮಚಾರಿಗಳು ತಮ್ಮ ವೀರ್ಯವನ್ನು ಹೆಚ್ಚಿಸಲು ಈ ಆಹಾರಗಳನ್ನು ಬಳಸಬಹುದು. ವಿವಾಹಿತರು ವೀರ್ಯವನ್ನು ಹೆಚ್ಚಿಸುವ ಮೂಲಕ ತಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಬಹುದು. ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬಹುಶಃ ಯಾರಿಗಾದರೂ ಇದು ತುಂಬ ಬೇಕಾಗಿರಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.